ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ಗಣಪತಿ ಹಬ್ಬದ ಪ್ರಯುಕ್ತ ನಮ್ಮ ಹಾಸ್ಟೆಲ್ನಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸಿದ್ರು. ಅದರಲ್ಲಿ ಮಡಕೆ ಹೊಡೆಯೋ ಸ್ಪರ್ಧೆದು ಇವತ್ತಿನ ವಿಡಿಯೋ. ಯಾರ್ಯಾರು ಹೇಗೆ ಹೇಗೆ ಆಡಿದರು ಅಂತ ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಪ್ರೋತ್ಸಾಹಿಸಿ. ನೀವು ಪ್ರೋತ್ಸಾಹ ಮಾಡಿದ್ರೆ ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಹೆಚ್ಚಿನ ಸಹಕಾರ ಸಿಗುತ್ತೆ. ಹಾಂ, ಮೊದಲನೇದಾಗಿ ಫಸ್ಟ್ ಹೊಡೆಯೋಕೆ ನಮ್ಮ ಗುರುರಾಜ್ ಅವರು ಬರ್ತಾ ಇದ್ದಾರೆ. ಗುರುರಾಜ್ ಅವರು ಬರ್ತಾ ಇದ್ದಾರೆ. ಈಗ ಇವರು ಹೊಡಿತಾರೋ ಇಲ್ವೋ ಅಂತ ನೋಡೋಣ.
ದೇವಸ್ಥಾನದಲ್ಲಿ ಇದು ಏನೋ ಹರಕೆ ಹೊತ್ಕೊಂಡ್ ಬರ್ತಾರ ಗೊತ್ತಾ ಅವನು ಹೆಜ್ಜೆ ಮೇಲೆ ಹೆಜ್ಜೆ.
ನಾನು ಅಂದ್ಕೊಂಡ ಮಟ್ಟಿಗೆ ಹೊಡಿಬಹುದು, ಹೊಡಿತಾರೆ ಅನಿಸುತ್ತೆ. ನೋಡೋಣ, ಕಾದು ನೋಡೋಣ.
ಆ
ಓ, ಹೊಡೆದೇ ಬಿಟ್ಟರು. ಏನಪ್ಪ ಇದು ಮಡಕೆ ಹೊಡೆಯೋ ಸ್ಪರ್ಧೆ ಅಂತ ಹೇಳ್ಬಿಟ್ಟು ಬಕೆಟ್ ಇಟ್ಟಿದ್ದಾರೆ ಅಂತ ತಿಳ್ಕೊಬೇಡಿ. ಅದು ಸ್ಪರ್ಧೆ, ಆ ಥರ ಮಾಡಿದ್ರು ಸ್ಪರ್ಧೆನೇ, ಈ ಥರ ಮಾಡಿದ್ರು ಸ್ಪರ್ಧೆನೇ.
ಲೇ ನೋಡ್ಕೊಬಿಟ್ಟ ಕಣ ಅದು ಅದು ನೋಡ್ಕೊಬಿಟ್ಟ
ಹಾಗಾಗಿ ಇದು ಕೂಡ ಸ್ಪರ್ಧೆನೇ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ ಪ್ಲೀಸ್.
ಹಾ.
ಇಲ್ಲಿ ಅವ್ರ ಕಣ್ಣಿಗೆ ಬಟ್ಟೆ ಕಟ್ಟಲಾಗಿರುತ್ತೆ. ಯಾಕಂದರೆ ಅವರು ಬಟ್ಟೆ ಕಟ್ಟಲಿಲ್ಲ ಅಂದರೆ ಪಟ್ಟಂತ ಬಂದು ಹೊಡಿತಾರೆ ಅಂತ ಬಕೆಟು ಕನ್ಫ್ಯೂಸ್ ಆಗಲಿ ಅಂತಲೇ ಬಟ್ಟೆ ಕಟ್ಟಲಾಗಿರುತ್ತೆ.
ಇಲ್ಲ ಕಣಲ್ಲ, ಅವ್ನು ನೋಡ್ಕೊಬಿಟ್ಟ ದಿಬ್ಬ ಐತೆ, ಆ ಕಲ್ಲು ಐತೆ ಅದು.
ಹಾಗಾಗಿ ಕೆಲವರು ಹೊಡಿಯಲ್ಲ, ಕೆಲವರು ಕರೆಕ್ಟಾಗಿ ಹೊಡಿತಾರೆ.
ಏ ಇರೋ, ಇನ್ನೊಂಚೂರು ಸೈಡಿಗೆ ಹಾಕ್ಬಿಡೋಣ ಈಗ ಅದು.
ಈಗ ನಮ್ಮ ಗುರುರಾಜ್ ಅವರು ಎರಡನೇ ರೌಂಡ್ ಬರ್ತಿದ್ದಾರೆ.
ಒಂಚೂರು ಆ ಕಡೆಗೆ ಜರುಗು, ಒಂಚೂರು.
ಇಲ್ಲಿ ಎಲ್ಲರ ಕಣ್ಣಿಗೂ ಕೂಡ ಬಟ್ಟೆ ಕಟ್ಟಲೇಬೇಕಾಗುತ್ತೆ, ಕಟ್ತಾರೆ.
ಇರ್ಲಿ ಇರ್ಲಿ ಇರ್ಲಿ, ಇರ್ಲಿ ಇರ.
ಈಗ ಎರಡನೇ ರೌಂಡ್ ಬರ್ತಾ ಇದ್ದಾರೆ ನಮ್ಮ ಗುರುರಾಜ್ ಅವರು.
ಎರಡು ಸತಿ ಹೊಡೆದ, ಮೂರನೇ ಸತಿ ಹೊಡೆದ.
ಈ ಕಳಸ್ರಪ್ಪ ಬೇಗ.
ಈಗ ಆ ಕಡೆ ನಾನು ಅಲ್ಲಲ್ಲ, ಇಲ್ಲೊಂದಲ್ಲ.
ಎರಡನೇ ರೌಂಡ್ ಅವರು ಯಾಕೋ ಗೇಟ್ ಕಡೆ ಹೋಗ್ತಿದ್ದಾರೆ.
ಇವನು ಯಾರು ಕಿಲಾಡಿ ಅಲ್ಲ ಇವನು. ಹಾ, ಸ್ಟ್ರೈಟ್ ಹೋಗಿ ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಸೈನ್ ಹಾಕ್ಬಿಟ್ ಬಾ.
ಯಾವ ಕಡೆ ತಿರುಗ್ತಾನೆ ಅಣ್ಣ?
ಓ ಕರೆಕ್ಟ್, ನಮ್ಮ ವಾಯ್ಸ್. ಹಾ ಲೇ ಕಿಲಾಡಿ, ಎಲ್ಲದು ಲೈನ್ ಅಂತೆ.
ಓ, ಅಲ್ಲಿಗೋ ಈಗ ಹೊಡಿಲಿ ನೋಡಿ, ಹೊಡಿಯಲ್ಲ ನೋಡಿ.
ಹಾ
ಇಲ್ಲ, ಕಾಣುತ್ತೆ ಕಾಣುತ್ತೆ.
ನೋಡ್ದಾ ಯಾಕಡೆ ನಮ್ದು ತಮಯ ತಮಯ.
<laughs>
ಹೆಜ್ಜೆ ಮೇಲೆ ಹೆಜ್ಜೆ ಅಂತ ಯಾವ ಸಾಂಗು? ಹಾ, ಒಂದು.
ಗೋವಿಂದ ಅಂತೆ.
ಮುಂದಿನ ನಿಲ್ದಾಣ. ಮುಂದಿನ ನಿಲ್ದಾಣ.
ಸ್ವಲ್ಪ ಹಿಂದೆ ಐತೆ, ಹಿಂದೆ ಐತೆ, ಹಿಂದೆ ಹಿಂದೆ ಐತೆ.
ಇಷ್ಟು ಹೊತ್ತು ಹೊರಗಡೆ ಆಡಿದ್ದು ಒಂದನೇ ರೌಂಡು. ಈಗ ಅದರಲ್ಲಿ ಯಾರು ಸೆಲೆಕ್ಷನ್ ಆಗಿರ್ತಾರೆ ಅವ್ರಿಗೆ ಎರಡನೇ ರೌಂಡ್ ಆಗ್ತಾ ಇದೆ. ಇಲ್ಲಿ ಗೆದ್ದವ್ರಿಗೆ ಪ್ರೈಸ್ ಸಿಗೋದು. ಈಗ ಎರಡನೇ ರೌಂಡ್ ಆಟನ ನೋಡ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ.